Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗು Sunday vlog ನೋಡ್ರಿ. ಸಂಡೇ ಆಗಿರೋದ್ರಿಂದ ಇವತ್ತು ಸ್ವಲ್ಪ ನಾಷ್ಟ ಲೇಟ್ ಆಗಕತ್ತತಿ, ಇಲ್ಲಂತಂದ್ರೆ ಡೈಲಿ ಬೇಗ ಮಾಡಿಬಿಟ್ಟಿರ್ತೀನಿ. ಇವತ್ತು ಸಂಡೇ ಅಂತೇಳಿ ನಾನು ಸ್ವಲ್ಪ ಲೇಟ್ ಮಾಡಿ ಎದ್ನಿ. ಹಾಗಾಗಿ ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತು ನಾಷ್ಟಕ್ಕೆ ನಾನು ಸಾಬುದಾನಿ ಇಡ್ಲಿ ಮಾಡಾಕತ್ತೀನಿ. ಹಿಂದಿನ ದಿವಸ ರಾತ್ರಿ ನಾನು ನಾನು ಸಾಬುದಾನಿನ ನೆನೆಸಿಟ್ಟಿದ್ನಿ. ಸಣ್ಣನು ಸಾಬುದಾನಿ ಬರ್ತಾವಲ್ಲ, ಅವನ್ನ ನಾನು ನೆನೆಸಿಟ್ಟಿದ್ದು ನೋಡ್ರಿ ಒಂದು ಕಪ್ ಆಗುವಷ್ಟು. ಇವಾಗ ಅದಕ್ಕೆ ಸಬ್ಬಸಿಗೆ ಸೊಪ್ಪು ಮತ್ತು ಕ್ಯಾರೆಟ್ನ ತುರಿದಿಟ್ಕೊಂಡೇನಿ. ಬರ್ರಿ ಇವಾಗ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣಂತ. ಒಂದು ಬೌಲಿಗೆ ನೆನೆಸಿಟ್ಟಿರುವಂಥ ಸಾಬುದಾನಿ ಎಲ್ಲ ಹಾಕೊಳಕತ್ತೀನಿ ನೋಡ್ರಿ ನಾನು. ನೀವು ದಪ್ಪಂದು ಸಾಬುದಾನಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಇದನ್ನು ಯೂಸ್ ಮಾಡ್ಕೋಬೋದು. ಯಾವ್ದು ಸಾಬುದಾನಿ ಇದ್ರೂ ನಡೀತತಿ. ಅದನ್ನು ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಸಿ ತೊಗೊಳ್ರಿ. ಇವಾಗ ಅದಕ್ಕೆ ಒಂದು ಕಪ್ ಆಗುವಷ್ಟು ನಾನು ಚಿರೋಟಿ ರವೆ ಹಾಕಕತ್ತೀನಿ. ಚಿರೋಟಿ ರವೆ ಇಲ್ಲಂದ್ರೆ ನೀವು ಮಾಮೂಲಿ ಮೀಡಿಯಮ್ ರವೆ ಇರ್ತತಲ್ಲ, ಅದನ್ನು ಹಾಕೋಬೋದು. ಇವಾಗ ಇದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರು ಹಾಕೊಳಕತ್ತೀನಿ. ಇದನ್ನು ಚಂದಾಗ ನೋಡ್ರಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾವು ಇಡ್ಲಿ ಹಿಟ್ಟನ್ನು ಅದಕ್ಕೆ ಇದನ್ನು ಕಲಿಸ್ಕೊಳ್ಬೇಕು. ಭಾಳ ತೆಳುವಾಗಿ ಕಲಿಸ್ಕೋಬಾರ್ದು, ಭಾಳ ಗಟ್ಟಿಯಾಗೂ ಕಲಿಸ್ಕೋಬಾರ್ದು. ಇಡ್ಲಿ ಮಾಡುವಾಗ ಇರ್ತತಲ್ಲ ಹಿಟ್ಟು, ಆ ರೀತಿ ನೋಡ್ರಿ ನಾವು ಇದನ್ನು ಕಲಿಸ್ಕೋಬೇಕು. ನೋಡ್ರಿ ಇವಾಗ ಇದನ್ನು ಕಲಿಸ್ಕೊಂಡೀನಿ. ಇವಾಗ ಇದಕ್ಕೆ ನಾವು ಹೆಂಚಿಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪು ಮತ್ತು ಕ್ಯಾರೆಟನ್ನು ಹಾಕೊಳಕತ್ತೀನಿ. ನೀವು ಇದ್ರೆ ಹಾಕ್ಕೋಬೋದು, ಇರಲಿಲ್ಲ ಅಂದ್ರೆ ಬರೀ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ರೂ ನಡೀತತಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇದನ್ನು ಮಿಕ್ಸ್ ಮಾಡಾಕತ್ತೀನಿ. ಇದನ್ನು ಚೆಂದಾಗ ಮಿಕ್ಸ್ ಮಾಡಿ ನಾವು ಒಂದು ಅರ್ಧ ಗಂಟೆ ನೆನೆಯಾಕಿಡಬೇಕು. ಯಾಕಂತಂದ್ರೆ ರವೆ ಹಾಕಿರ್ತೇವಲ್ಲ, ಅದು ನೆನೆಯಾಕ ಸ್ವಲ್ಪ ಟೈಮ್ ಹಿಡಿತತಿ. ಹಾಗಾಗಿ ಒಂದು ಅರ್ಧ ಗಂಟೆ ನಾನು ಇದನ್ನು ನೆನೆಯಾಕಿಡಾಕತ್ತೀನಿ. ಇದು ನೆನ್ಸಾಕಿಟ್ಟ ಇವಾಗ ನಮ್ಮ ಮನೆಯವ್ರಿಗೆ ತಲೆಗೆ ಎಣ್ಣೆ ಹಚ್ಚಾಕತ್ತೀನಿ ನೋಡ್ರಿ. ಅವ್ರು ಇವತ್ತು ಸಂಡೇ ಐತಲ್ಲ, ಹಾಗಾಗಿ ತಲೆಗೆ ಎಣ್ಣೆ ಹಚ್ಚು ಭಾಳ ದಿವಸ ಆಯಿತು, ಕಣ್ಣು ಕೈ ಕಾಲೆಲ್ಲ ಉರಿಯಾಕತ್ತಾವ, ಅಂಗಾಲೆಲ್ಲ ಉರಿಯತ್ತಾವ ಅಂದರು. ಸರಿ ಆಯ್ತು ಅಂತೇಳಿ ಅವ್ರಿಗೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಾಕತ್ತಿದ್ನಿ. ಡೈಲಿ ಆದ್ರೆ ಅವರು ಬೇಗ ಕೆಲ್ಸಕ್ಕೆ ಹೋಗ್ಬಿಡ್ತಾರೋ, ಹಿಂಗೆ ಎಣ್ಣೆ ಎಲ್ಲ ಹಚ್ಚೋಕ್ಕಾಗಂಗಿಲ್ಲ. ಹಾಗಾಗಿ ಸಂಡೇ ಎಣ್ಣೆ ಹಚ್ಚಂತೇಳಿ ಇವಾಗ ಅವ್ರಿಗೆ ಎಣ್ಣೆ ಹಚ್ಚಾತೀನಿ. ಮತ್ತು ಸಾನ್ವಿನೂ ನಾನು ಅಷ್ಟೆ ಸಂಡೇ ಮಿಸ್ ಮಾಡ್ದಂಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡ್ಕೊಂಡಿರ್ತೀವಿ. ಆದ್ರೆ ಇವಾಗ ಇಬ್ರಿಗೂ ಸ್ವಲ್ಪ ನೆಗಡಿ ಕೆಮ್ಮು ಎಲ್ಲ ಇರೋದ್ರಿಂದ ನಾವಿಬ್ಬರು ಏನು ಹಚ್ಕೊಳ್ಳಿಲ್ಲ. ಅವ್ರಿಗೆ ಎಣ್ಣೆ ಹಚ್ಚಿ ಬರತನ ನೋಡ್ರಿ ಒಂದು ಅರ್ಧ ಗಂಟೆ ಆಗಿತ್ತು, ಇದು ನೆನೆದಿತ್ತು. ಇವಾಗ ರೆಡಿ ಆಗೈತಿ ಇದು ಇಡ್ಲಿ ಮಾಡೋಕೆ. ನಾವು ಮೀಡಿಯಮ್ ರವೆ ಹಾಕಿದೀವಿ ಅಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೇಕಾಗ್ತತಿ. ಚಿರೋಟಿ ರವೆ ಹಾಕಿರೋದ್ರಿಂದ ಒಂದು ಅರ್ಧ ಗಂಟೆ ಅಷ್ಟೇ ನಾನು ನೆನೆಸಿದ್ದೀನಿ. ಇವಾಗ ಇಡ್ಲಿ ಪಾತ್ರೆಗೆ ಹಾಕಿ ಇದನ್ನು ಇಡ್ಲಿ ಮಾಡ್ತೀವಲ್ಲ ಆ ರೀತಿ ಮಾಡ್ಬೇಕು ನೋಡ್ರಿ. ಒಂದು ಹತ್ತು ನಿಮಿಷ ನಾವು ಇದನ್ನು ಸ್ಟೀಮ್ ಮಾಡ್ಕೋಬೇಕು, ಆವಾಗ ಇಡ್ಲಿ ಚಲೋ ಆಕ್ಕವು. ಮತ್ತು ಇವು ನಾವು ಮಾಮೂಲಿ ಇಡ್ಲಿ ಮಾಡ್ತೀವಲ್ಲ ಆ ಥರ ಉಬ್ಬಂಗಿಲ್ಲ, ಆದ್ರೆ ಸಾಫ್ಟಾಗಿರ್ತಾವೆ, ಬ ತಿನ್ನಾಕ ಭಾಳ ಅಂದ್ರೆ ಭಾಳ ಟೇಸ್ಟ್ ಚಲೋ ಇರ್ತಾವೆ ನೋಡ್ರಿ.
ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ನಾನು ಇದು ಆಲ್ರೆಡಿ ಎರಡನೇ ಸಾರಿ ಮಾಡಕತ್ತೀನಿ. ಈಗ ಲಾಸ್ಟ್ ಟೈಮು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆವಾಗನೂ ಅಷ್ಟೇ ಭಾಳ ಚಲೋ ಆಗಿದ್ದು. ಆವಾಗಿಂದ ನಾನು ಮಾಡ್ಬೇಕು ಮಾಡ್ಬೇಕಂತ ಅನ್ಕೊಳಕತ್ತಿದ್ನಿ, ಆದ್ರೆ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನೋಡಿರಿ ನೆನಪು ಮಾಡ್ಕೊಂಡ ಹಿಂದಿನ ದಿವಸ ನಾನು ಸಾಬುದಾನಿ ನೆನೆ ಹಾಕಿದ್ನಿ. ಹಾಗಾಗಿ ಇವತ್ತು ನಾಷ್ಟಾಕ್ಕೆ ಮಾಡಾಕತ್ತೀನಿ. ನಾನು ಯಾವುದೇ ಒಂದು ರೆಸಿಪಿ ಆದರೂ ಅಷ್ಟೇ ಫಸ್ಟ್ ಟೈಮು ಟ್ರೈ ಮಾಡ್ತೀನಿ. ಅದು ಚಲೋ ಆಗಿತ್ತಂದ್ರೆ ಕಂಟಿನ್ಯೂಸ್ ಆಗಿ ನಾನು ಅದನ್ನು ಮಾಡ್ಕೊತನೇ ಹೋಗ್ತೀನಿ. ಅದೇ ಅಕಸ್ಮಾತ್ ಏನಾದರೂ ಚಲೋ ಆಗಿರಲಿಲ್ಲ ಅಂದ್ರೆ ಲಾಸ್ಟ್ ನೋಡಿರಿ ನಾನು ಅದನ್ನು ಅಲ್ಲಿಗೆ ಬಿಟ್ಬಿಡ್ತೀನಿ. ನಮ್ಮ ಮನ್ಯಾಗ ಯಾರಿಗೂ ಇಷ್ಟ ಆಗಲಿಲ್ಲ ಅಂದ್ರೆ ನಾನು ಮಾಡೋಕೆ ಹೋಗೋದಿಲ್ಲ. ಈ ಸಾಬುದಾನಿ ಇಡ್ಲಿ ಮಾತ್ರ ನಮ್ಮ ಮನೆಗೆ ಎಲ್ರಿಗೂ ಇಷ್ಟ ಆಕ್ಕವು. ಹಾಗಾಗಿ ನಾನು ಫಸ್ಟ್ ಟೈಮ್ ಮಾಡಿದಾಗ ನಮ್ಮ ಮನೆಯವ್ರೂ ಅಷ್ಟೇ ಇಷ್ಟಪಟ್ಕೊಂಡು ತಿಂದಿದ್ರು, ನನಗೂ ಇಷ್ಟ ಆಗಿದ್ದು. ಹಾಗಾಗಿ ಆವಾಗಿಂದ ನಾನು ಈ ಸಾಬುದಾನಿ ಇಡ್ಲಿನ ಮನ್ಯಾಗ ಮಾಡಾಕತ್ತೀನಿ. ಒಂದು ಸ್ವಲ್ಪನ ಹಾಕಿದ್ನ್ಯಾನ, ಬರೀ ನಾಷ್ಟಕ್ಕೆ ಆಗುವಷ್ಟಷ್ಟ. ಆವಾಗ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕು ನೋಡ್ರಿ ಇವನ್ನ. ನಾವು ಮಾಡಿಟ್ಟು ತಿಂತೀವಂದ್ರೆ ಇವು ಚಲೋ ಆಗಂಗಿಲ್ಲ. ಸಾಬುದಾನಿ ಹಾಕಿರೋದ್ರಿಂದ ಸ್ವಲ್ಪ ರಬ್ಬರ್ಗತೆ ಆಕ್ಕವು. ನಾವು ಇವನ್ನ ಬಿಸಿ ಬಿಸಿನ ಮಾಡ್ಕೊಂಡು ತಿನ್ನಬೇಕು. ಇದ್ರ ಜೋಡಿ ತೆಂಗಿನಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿ ಎಲ್ಲ ಮಾಡ್ತಾರಲ್ಲ, ಅದ್ರ ಜೋಡಿ ನಾವು ತಿನ್ಬೋದು. ಆದ್ರೆ ನಾನು ಇದ್ರ ಜೋಡಿ ತೆಂಗಿನಕಾಯಿ ಚಟ್ನಿ ಮಾಡಿದ್ನಿ. ಇವಾಗ ಇಡ್ಲಿನ ನೋಡ್ರಿ ಒಂದು ಹತ್ತು ನಿಮಿಷ ನಾನು ಸ್ಟೀಮ್ ಮಾಡೋಕ್ಕಿಟ್ಟೇನಿ ನೋಡ್ರಿ. ಇವು ಉಬ್ಬಂಗಿಲ್ಲ, ನಾನು ಆಗಲೇ ಹೇಳಿದ್ನಲ್ಲ, ನಾವು ಏನು ಅಕ್ಕಿ ಇಡ್ಲಿ ಮಾಡ್ತೀವಲ್ಲ ಆ ರೀತಿ ಉಬ್ಬಂಗಿಲ್ಲ, ಆದ್ರೆ ಸಾಫ್ಟಾಗಿರ್ತಾವೆ, ಗಟ್ಟಿ ಆಗಂಗಿಲ್ಲ, ಸಾಫ್ಟಾಗಿರ್ತಾವೆ. ತಿನ್ನಕ್ಕಂತೂ ಅಗ್ದಿ ಮಸ್ತ ಟೇಸ್ಟ್ ಇರ್ತಾವೆ ನೋಡ್ರಿ. ಒಂದೇ ಥರ ರವೆ ಇಡ್ಲಿ, ಅಕ್ಕಿ ಇಡ್ಲಿ ತಿಂದ ಬೇಜಾರಾದಾಗ ಈ ರೀತಿ ಸಾಬುದಾನಿ ಇಡ್ಲಿನ ಮಾಡ್ಕೊಂಡು ತಿನ್ನಿರಿ, ಟೇಸ್ಟ್ ಅಂತೂ ಚಲೋ ಭಾಳ ಇರ್ತೈತಿ. ಇವಾಗ ನಾನು ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿ ಕೊಡಕತ್ತೀನಿ ನೋಡ್ರಿ. ಸಾಬುದಾನಿ ಇಡ್ಲಿ ರೆಡಿ ಅದು. ನಾಷ್ಟ ಎಲ್ಲ ಮಾಡಿ ಇವಾಗ ಬಟ್ಟೆ ಎಲ್ಲ ಮಡಿಸಿಟ್ಕೊಳಕತ್ತೀನಿ ನೋಡ್ರಿ. ಹಿಂದಿನ ದಿವಸನೇ ಎಲ್ಲ ವಾಶ್ ಮಾಡಿ ಒಣಗಿ ಹಾಕಿದ್ನಿ. ಇನ್ನು ಮಳೆ ಬಂದಿತ್ತು ರಾತ್ರಿ, ಅಷ್ಟೊಂದು ಏನು ನೆಂದಿರಲಿಲ್ಲ. ಮತ್ತು ಮಳೆ ಅದು ಬಂದ್ಗಿದ್ದಿತ್ತು ಅಂತೇಳಿ ಎಲ್ಲ ಬಟ್ಟೆಗಳ್ನ ಎತ್ತಿ ಮಡ್ಸಿಟ್ಕೊಳಕತ್ತೀನಿ. ಅವಾಗಿಂದ ಅವಾಗ ಬಟ್ಟೆ ಎಲ್ಲ ಮಡಿಸಿ ಇಟ್ಕೊಳ್ಳೋದ್ರಿಂದ ವಾರ್ಡ್ರೋಬನ್ನು ಭಾಳ ಮೆಸ್ಸಿಯಾಗಿ ಕಾಣಿಸಂಗಿಲ್ಲ. ಹಾಗಾಗಿ ನಾನು ಅದು ಬಟ್ಟೆ ಏನು ಹಿಂದೆಗಡೆ ಒಣಗಿ ಹಾಕಿರ್ತಾನಲ್ಲ ಅವನ್ನೆಲ್ಲ ತಂದು ಫಸ್ಟ್ ಮಡಿಸಿ ಆಮೇಲೆ ಎತ್ತಿಟ್ಬಿಟ್ಟಿರ್ತೀನಿ. ಇನ್ನು ಸಾನ್ವಿ ಯೂನಿಫಾರ್ಮ್ ಅದು ಎಲ್ಲ ಅದಾವು, ಅವನು ವಾಶ್ಗೆ ಹಾಕಬೇಕು. ಮತ್ತು ಇನ್ನೇನು ಮಾನಮಿ ಶುರು ಆಯಿತು ದೀಪ ಹಾಕೋದು ಮನ್ಯಾಗ. ನಾನು ಇಲ್ಲಿ ಹಾಕಂಗಿಲ್ಲ, ನಮ್ಮ ಊರಾಗೆಲ್ಲ ಮತ್ತೆ ಹಾಕಿರ್ತಾರೋ. ಆದರೂ ನಾನು ಸ್ವಲ್ಪ ಲೈಟಾಗಿ ಮನೆ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಇವತ್ತು ಹೆಂಗೋ ಸಂಡೇ ಇತ್ತಲ್ಲ, ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಆಲ್ರೆಡಿ ಫುಲ್ಲು ಡೀಪಾಗಿ ಎಲ್ಲ ಮನೇನ ಕ್ಲೀನ್ ಮಾಡಿರೋದ್ರಿಂದ ಈಗ ಅಷ್ಟೊಂದೇನು ಕ್ಲೀನ್ ಮಾಡಕತ್ತಿಲ್ಲ. ಬರೀ ಕಿಟಕಿ ಒರೆಸೋದು, ಬೆಡ್ಶೀಟು, ಕಾಲು ಒರೆಸೋ ಮ್ಯಾಟ್ಗಳು ಇಂಥವೆಲ್ಲ ಒಗೆದ್ರಾತಂಥೇಳಿ ಅಂದ್ಕೊಂಡೀನಿ. ಹಾಗಾಗಿ ಫಸ್ಟು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಬೆಡ್ಶೀಟು, ದಿಮ್ ಕವರು, ಆಮೇಲೆ ಏನು ಬ್ಲ್ಯಾಂಕೆಟು ಎಲ್ಲನೂ ನಾನಿವಾಗ ಒಗ್ಯಾಕೆ ಹಾಕಕತ್ತೀನಿ.
ನಮ್ಮ ಕಡೆ ಅಂತೂ ಮಾನಮ್ಮಿ ಅಂದ್ರೆ ಮನ್ಯಾಗ ನೋಡ್ರಿ ಒಂಚೂರು ಏನು ಬಿಡ್ದಂಗೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ತಾರೆ. ಆದ್ರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿರ್ತೇನೆ. ಇವಾಗ ನಮ್ಮ ಊರಾಗ ನಮ್ಮ ಅತ್ತೆ ಎಲ್ಲನೂ ಕ್ಲೀನ್ ಮಾಡಿರ್ತಾರೆ ಮನೆ. ಮನೆಗೆಲ್ಲ ಬಣ್ಣ ಹಚ್ಚೋದು, ಹಾಸಿಗೆ ಒಗೆಯೋದು, ಬಾಂಡೆ ಎಲ್ಲ ತಿಕ್ಕೋದು, ಮನೆಯೆಲ್ಲ ಧೂಳು ಹೊಡ್ಕೊಳ್ಳೋದು ಎಲ್ಲನೂ ಮಾಡಿರ್ತಾರೆ. ಆದ್ರೆ ನಾನು ಇಲ್ಲಿ ದೀಪ ಹಾಕಂಗಿಲ್ಲ, ಬರೀ ಲೈಟಾಗಿ ಒಂಬತ್ತು ದಿವಸ ಪೂಜೆ ಮಾಡಿರ್ತೇನೆ ಅಷ್ಟೆ. ಆದರೂ ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆತಂತೇಳಿ ನಾನು ಒಂದು ಸ್ವಲ್ಪನ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಹಾಗಾಗಿ ಇವತ್ತು ಎಲ್ಲ ಬೆಡ್ಶೀಟ್ ಅದು ಎಲ್ಲ ಒಗೆದು ಹಾಕಕತ್ತೀನಿ. ಇನ್ನೊಂದು ದಿವಸ ನಾಳೆ ಎಲ್ಲ ಕಾಲೊರ್ಸು ಮ್ಯಾಟ್ ಅದು ಹಾಕಿರಾತಂಥೇಳಿ ಇವತ್ತು ಬರೀ ಬ್ಲ್ಯಾಂಕೆಟ್ಗಳು ಹಾಕಿದ್ದೇನೆ ನೋಡ್ರಿ. ಬೆಡ್ಶೀಟು ಬ್ಲ್ಯಾಂಕೆಟ್ ಅಷ್ಟು ಹಾಕಿದ್ದೇನೆ. ನಮ್ಮ ಏನು ಹಾಸಿಗೆ ಜಾಸ್ತಿ ಇಲ್ಲ, ಎಲ್ಲನೂ ನಾನು ಒಗೆದ ಮ್ಯಾಲೆ ಎತ್ತಿಟ್ಟನಿ. ಆದ್ರೆ ಇವಾಗ ನಾವೇನು ಯೂಸ್ ಮಾಡ್ತೇವಲ್ಲ ಅವನ್ನಷ್ಟೇ ವಾಶ್ ಮಾಡೋಕೆ ಹಾಕಿ ಸಾನ್ವಿಗೂ ಸ್ನಾನ ಮಾಡ್ಸೀನಿ. ಆಕಿ ಸ್ನಾನ ಮಾಡಿಸಿದ ತಕ್ಷಣ ಮಲ್ಕೊಂಬಿಟ್ಲು. ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಒಂದು ಸ್ವಲ್ಪ ಬಟ್ಟೆ ಇದ್ವಲ್ಲ ಹೊಲಿಯುವ, ಅವನ್ನ ಇವತ್ತು ಕಟ್ ಮಾಡ್ಕೊಂಡು ನಾಳೆ ಹೊಲದ್ರಾತಂತೇಳಿ ಇವಾಗೆಲ್ಲ ಕಟ್ ಮಾಡಕತ್ತಿದ್ದೆ ನಾನು. ಇದು ಫ್ರಾಕ್ ಕೊಟ್ಟಿದ್ದರು ನನ್ನ ಫ್ರೆಂಡು. ಸಾನ್ವಿಗೊಂದು ಫ್ರಾಕ್ ಹೊಲ್ದಿದ್ನ್ಯಾನ, ತೋರಿಸಿದ್ನಿ ನಿಮಗೆ, ಗ್ರೀನ್ ಕಲರ. ಅವರು ಅದೇ ಥರ ಇದನ್ನು ಹೊಲ್ಯಾಕೆ ಕೊಟ್ಟಾರ ನೋಡ್ರಿ. ಸೀರೆನ ಕೊಟ್ಟಾರ ಒಂದು ಸೀರೆ, ಸೀರೆ ಒಳಗೆ ಹೊಲೀರಿ ಅಂತೇಳಿ ಎರಡು ಫ್ರಾಕ್ ಹೊಲ್ಯಾಕೆ ಕೊಟ್ಟಾರು. ಹಾಗಾಗಿ ಇವಾಗ ಒಂದು ದಿವಸ ನಾನು ಕಟ್ ಮಾಡಿಟ್ಕೊಂಡು ಒಂದು ದಿವಸ ಹೊಲದ್ರ ಆತಂತೇಳಿ ಕಟ್ ಮಾಡ್ಕೊಳಕತ್ತೀನಿ. ನಿಮಗೇನಾದರೂ ಸ್ಟಿಚಿಂಗ್ ವೀಡಿಯೋಸ್ ಬೇಕಾದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನಾನು ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಅಷ್ಟೊಂದೇನು ನಾನು ಡೀಟೇಲಾಗಿ ತೋರಿಸಿಲ್ಲ. ಇವಾಗ ನೋಡಿರಿ ಎಲ್ಲ ಬಟ್ಟೆ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡೀನಿ. ಇವತ್ತು ಕಟ್ ಮಾಡಿ ಇಟ್ಕೊಂಡು ನಾಳೆಗೆ ಹೊಲಿತೀನಿ. ಆವಾಗ ನನಗೂ ಈಸಿ ಆಗ್ತತಿ ಮತ್ತು ಕೆಲಸ ಜಾಸ್ತಿ ಆತಂಥೇಳಿ ಅನ್ಸಂಗಿಲ್ಲ. ಹಾಗಾಗಿ ಒಂದು ದಿವಸ ಕಟ್ ಮಾಡಿ ಒಂದು ದಿವಸ ಹೊಲಿತೀನಿ. ಒಂದು ನಾಲ್ಕು ಗಂಟೆ ಆಗಿತ್ತು ಆವಾಗ ಮಳೆ ನೋಡ್ರಿ ಎಷ್ಟು ಜೋರಾಗ ಮಳೆ ಬರಾಕತ್ತೈತಿ. ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ಆವಾಗ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಫಸ್ಟ್ ಒಂದು ಕಪ್ ಚಾ ಮಾಡ್ಕೊಂಡು ಕುಡೋದು, ಒಂದು ಕಡೆ ರೈಸ್ ಕಿಟ್ಟನಿ. ಇವತ್ತು ಯಾಕೆ ಬೇಗ ನಾನು ಅಡುಗೆ ಮಾಡಕತ್ತೇನೆ ಅಂತಂದ್ರೆ ಇವತ್ತು ಆರು ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗಕತ್ತೈತಿ. ಹಾಗಾಗಿ ಬೇಗ ಬೇಗ ಕೆಲಸನ ಮುಗಿಸಿ ಆವಾಗ ನಾವು ಟಿ ವಿ ನೋಡ್ಬೋದು, ಇಲ್ಲ ಅಂತಂದ್ರೆ ಅರ್ಧ ಟಿ ವಿ ನೋಡೋದು ಅರ್ಧ ಬಂದು ಅಡುಗೆ ಮಾಡೋದು ಆಗ್ತದಂತೇಳಿ ನಾನು ನಾಲ್ಕೂವರೆಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡೀನಿ. ಇವತ್ತು ನಾನು ಜಾಸ್ತಿ ಏನೋ ಅಡುಗೆ ಮಾಡಕತ್ತಿರಲಿಲ್ಲ, ಎಗ್ ರೈಸ್ ಮಾಡಕತ್ತಿದ್ನಿ. ಯಾಕಪ್ಪ ಎಗ್ ರೈಸ್ ಮಾಡಕತ್ತೀನಿ ಅಂತಂದ್ರೆ ಈ ಮೊಟ್ಟೆ ನೋಡ್ರಿ ನಮ್ಮ ಮನೆಯವ್ರು ತೊಗೊಂಡು ಬರ್ರಿ ಅಂದರೆ ಎಷ್ಟೊಂದು ತೊಗೊಂಡು ಬಂದ್ಬಿಟ್ಟಾರು.
ಇನ್ನು ನವರಾತ್ರಿ ಸ್ಟಾರ್ಟ್ ಆತಂದ್ರೆ ಒಂಬತ್ತು ದಿವಸ ಮನ್ಯಾಗ ನಾನು ಮೊಟ್ಟೆ ಗಿಟ್ಟೆ ಏನೂ ಮಾಡೋಂಗಿಲ್ಲ. ಹಾಗಾಗಿ ಅವನ್ನ ಇದ್ದಿದ್ದನ್ನೆಲ್ಲ ಖಾಲಿ ಮಾಡ್ಬೇಕಂತೇಳಿ ಇವಾಗ ಎಗ್ ರೈಸ್ ಮಾಡಾಕತ್ತೀನಿ. ಮತ್ತು ಒಂದು ನಾಲ್ಕು ಮೊಟ್ಟೆನೂ ಬೇಯಿಸಾಕಿಡಾಕತ್ತೀನಿ, ಹಂಗೆ ತಿಂದ್ರಾಯ್ತು ಅಂತೇಳಿ. ಸಾನ್ವಿ ಎಗ್ ರೈಸ್ ಅದು ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗಿಲ್ಲ, ಆದ್ರೆ ಮೊಟ್ಟೆ ಬೇಯಿಸ್ಕೊಟ್ಟಿವಿ ಅಂದರೆ ಆಕಿ ತಿಂತಾಳೆ. ಹಾಗಾಗಿ ಆಕಿಗೊಂದು ಎರಡು ಮೊಟ್ಟೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಂತೇಳಿ ಒಂದು ನಾಲ್ಕು ಮೊಟ್ಟೆನ ನಾನು ಬೇಯಿಸಾಕಿಟ್ನಿ. ಇವಾಗ ಎಗ್ ರೈಸ ಮಾಡೋದು ಹೆಂಗೆ ಅಂತೇಳಿ ಫಸ್ಟ್ ನೋಡ್ಕೊಂಡು ಬರೋಣಂತ ಬರ್ರಿ. ಒಂದು ಬೌಲಿಗೆ ನಾನು ಒಂದು ನಾಲ್ಕರಿಂದ ಐದು ಮೊಟ್ಟೆನ ಒಡೆದೇ ಇಟ್ಕೊಳಕತ್ತೀನಿ ನೋಡ್ರಿ. ನಾನು ಸುಮಾರು ವಿಡಿಯೋದಲ್ಲಿ ಎಗ್ ರೈಸ್ ಮಾಡೋದನ್ನು ತೋರಿಸಿದೆ. ಒಂದಷ್ಟು ಮಂದಿ ಇವಾಗ ಹೊಸ ಸಬ್ಸ್ಕ್ರೈಬರ್ಸು ಹಳೆಯ ವೀಡಿಯೋಸ್ ಎಲ್ಲ ನೋಡಿರಂಗಿಲ್ಲ, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಎಗ್ ರೈಸ್ ಮಾಡೋದನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಫಸ್ಟ್ ಒಂದು ಬೌಲಿಗೆ ಎಲ್ಲ ಮೊಟ್ಟೆಗಳನ್ನ ಒಡೆದ ಹಾಕ್ಕೊಳಕತ್ತೀನಿ ನೋಡ್ರಿ. ನಮ್ಮೂರು ಸೈಡ ಇದೇ ರೀತಿನೇ ಎಗ್ ರೈಸ್ ಮಾಡ್ತಾರೋ, ಭಾರಿ ಮಸ್ತ್ ಟೇಸ್ಟ್ ಇರ್ತದೆ ನೋಡ್ರಿ ನಮ್ಮೂರ ಕಡೆ ಮಾಡೋ ಎಗ್ ರೈಸ. ಆ ಥರ ಎಗ್ ರೈಸ ನಾನು ಎಲ್ಲಿ ಇಲ್ಲಿ ಬೆಂಗಳೂರಾಗದು ಎಲ್ಲೂ ತಿಂದೇ ಇಲ್ಲ. ನಮ್ಮೂರಾಗಂತೂ ಅಗದಿ ಮಸ್ತ್ ಮಾಡಿರ್ತಾರೆ. ಇವಾಗ ನೋಡ್ರಿ, ಒಂದು ಬೌಲೊಳಗೆ ನಾನು ಒಂದು ಐದು ಮೊಟ್ಟೆನ ಒಡೆದಿಟ್ಕೊಂಡೀನಿ ಫಸ್ಟ್. ಆಮೇಲೆ ಒಂದು ಬಾಳ್ಗೆ ಇಟ್ಕೊಂಡೀನಿ ನೋಡ್ರಿ. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಹೊಸ ಬಾಳ್ಗೆ ತೊಗೊಂಡು ಬಂದೇನೆ ಅಂತೇಳಿ. ಆ ಬಾಳ್ಗೆ ಒಳಗೆ ಯಾವಾಗ ಅಡುಗೆ ಮಾಡ್ತಾನೋ ಅಂಥೇಳಿ ಕಾಯಕತ್ತಿದ್ದು ನಾನೀಗ. ಹಾಗಾಗಿ ಇವತ್ತು ಅದೇ ಬಾಳ್ಗೆ ಒಳಗೆ ನಾನು ಮೊಟ್ಟೆ ಹುರ್ಕೊಳಕತ್ತೀನಿ ನೋಡ್ರಿ. ಆ ಬಾಳ್ಗೆಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕೀನಿ. ಆಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಒಂಚೂರು ಗರಂ ಮಸಾಲ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ನಾವೇನು ಮೊಟ್ಟೆ ಒಡೆದಿಟ್ಕೊಂಡಿವಲ್ಲ ಅವ್ನು ನೋಡ್ರಿ ಹಂಗೆ ಹಾಕೋಬೇಕು. ಹಾಕಿದ ತಕ್ಷಣ ನಾವು ಇದನ್ನು ಮಿಕ್ಸ್ ಮಾಡಬಾರ್ದು. ಒಂದು ಟೂ ಮಿನಿಟ್ಸ್ ಬಿಟ್ಟು ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಗ್ಗು ದೊಡ್ಡ ದೊಡ್ಡ ಪೀಸ್ ಸಿಗ್ತತಿ ಬಾಯಾಗ ತಿನ್ನಕ್ಕೆ, ಇಲ್ಲಂತಂದ್ರೆ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಿ ಹೋಗ್ಬಿಡ್ತತಿ. ಹಾಗಾಗಿ ಒಂದು ಎರಡು ನಿಮಿಷ ಬಿಟ್ಟು ನಾವು ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಪೀಸಸ್ ಆಗಿ ಚಲೋ ಸಿಗ್ತತಿ ಎಗ್ ರೈಸ್ ತಿನ್ನುವಾಗ. ಹಾಗಾಗಿ ನೋಡಿರಿ ಇವಾಗ ನಾನು ಇದನ್ನು ಫಸ್ಟ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡಾಕತ್ತೀನಿ. ನಂತರ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ನಾವು ಇದಕ್ಕೆ ಉಪ್ಪು ಖಾರ ಹಾಕಿ ಹುರಿದಿವಿ ಅಂತಂದ್ರೆ ಇದು ಹಂಗೆ ತಿನ್ನೋಕೂ ಚಲೋ ಇರ್ತೈತೆ ನೋಡ್ರಿ. ನಮ್ಮ ಸಾನ್ವಿಗಂತೂ ಭಾಳ ಸೇರ್ತತಿ ಈ ರೀತಿ ನಾವು ಫ್ರೈ ಮಾಡಿ ಕೊಟ್ಟಿವಿ ಅಂದ್ರೆ ಅಕ್ಕಿ ಹಂಗೆ ತಿಂತಾಳು. ಇದೇನು ಸ್ಟೀಲ್ ನಾನು ಬಾಳ್ಗೆ ತೊಗೊಂಡು ಬಂದಿನಲ್ಲ, ಇದಂತೂ ಭಾಳ ಚಲೋ ಐತೆ ನೋಡ್ರಿ. ಒಂಚೂರು ಅಂಟ್ಕೊಳತ್ತಿರಲಿಲ್ಲ, ಅಷ್ಟು ಚಲೋ ಆಗಿ ಇದು ನಾನ್ ಸ್ಟಿಕ್ ಥರ ವರ್ಕ್ ಮಾಡಕತ್ತಿತ್ತು. ಇವಾಗಂತೂ ಇತ್ತೀಚೆಗೆ ನಾನು ಏನೇ ತೊಗೊಂಡ್ರು ಸ್ಟೀಲ್ ಒಳಗೆ ತೊಗೊಳಕತ್ತಿದ್ನಿ. ಹಂಗಾಗಿ ಇದನ್ನು ಅಷ್ಟೇ ನೋಡ್ರಿ, ಬಾಳ್ಗೆ ಸ್ಟೀಲಲ್ಲೇ ಚಲೋ ಸಿಕ್ತಂಥೇಳಿ ಇದನ್ನು ತೊಗೊಂಡು ಬನ್ನಿ. ನೋಡ್ತಿರ್ಬೋದು ಒಂಚೂರು ಇದು ಎಲ್ಲೂ ಅಂಟ್ಕೊಂಡಂಗಿಲ್ಲ, ನೀಟಾಗಿ ಎಲ್ಲ ಫ್ರೈ ಆಗೈತೆ ನೋಡ್ರಿ. ಮೊಟ್ಟೆನೆಲ್ಲ ಫ್ರೈ ಮಾಡಿಕೊಂಡು ನಾನು ಎತ್ತಿಟ್ಕೊಂಡೀನಿ. ಇವಾಗ ಒಂದು ಬಾಳ್ಗೆಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ ನೋಡ್ರಿ. ಮಸಾಲೆ ಖಾರ ಹಾಕ್ಕೊಂಡ್ರೆ ಎಗ್ ರೈಸ್ ಟೇಸ್ಟು ಚಲೋ ಇರ್ತೈತಿ, ಇಲ್ಲಾಂದ್ರೆ ನೀವು ಅಚ್ಚ ಖಾರದ ಪುಡಿನೂ ಹಾಕೋಬೋದು. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ನಾನು ಚೆಂದಾಗ ಹಸಿ ವಾಸನೆ ಹೋಗೋವರೆಗೂ ನೋಡ್ರಿ ಫ್ರೈ ಮಾಡ್ಕೊಳಕತ್ತೀನಿ.
ಇವಾಗ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ರೈಸ್ ಹಾಕೋಬೇಕು. ರೈಸು ಬಿಡಿ ಬಿಡಿಯಾಗಿದ್ರಷ್ಟೇ ಚಲೋ ಇರ್ತೈತಿ, ಮುದ್ದೆ ಥರ ಇದ್ರೆ ಅಷ್ಟೊಂದು ಚಲೋ ಆಗಿರಂಗಿಲ್ಲ. ಹಾಗಾಗಿ ನಾನು ರೈಸ್ನ ಮಾಡಿ ಆರಾಕಿಟ್ಟಿದ್ನಿ ಫ್ಯಾನ್ಗಳಿಗೆ, ಅದು ನೀಟಾಗಿ ಆರಿತ್ತು. ಆವಾಗ ನೋಡಿರಿ ಈ ರೀತಿ ಬಿಡಿ ಬಿಡಿಯಾಗಿ ರೈಸು ರೆಡಿಯಾಗಿತ್ತು. ಇವಾಗ ಇದನ್ನು ನಾನು ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು, ಒಂಚೂರು ಧನಿಯಾ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಪೆಪ್ಪರ್ ಪುಡಿ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ಗರಂ ಮಸಾಲ ಮತ್ತು ಧನಿಯಾ ಪುಡಿ ಅಂತೂ ಹಾಕಲೇಬೇಕು. ಅದೆರಡೂ ಹಾಕಿ ಚೆಂದಾಗಿ ಇದನ್ನು ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಡೇನಿ ನಾನು. ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವೇನು ಹುರಿದಿಟ್ಕೊಂಡಿವಲ್ಲ ಮೊಟ್ಟೆ, ಆ ಮೊಟ್ಟೆನ ಹಾಕ್ಕೊಳಕತ್ತೀನಿ. ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳತ್ತೀನಿ ನೋಡಿರಿ, ಹಸಿ ಈರುಳ್ಳಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟಿಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ನಾನು ರಸ ತೆಕ್ಕೊಂಡಿದ್ನಿ. ಆ ರಸನ ನೋಡಿರಿ ಇವಾಗ ಹಾಕಿ ಈ ಎಗ್ ರೈಸ್ನ ನಾವು ಚೆಂದಾಗ ಮಿಕ್ಸ್ ಮಾಡಿದ್ದೀವಿ ಅಂದ್ರೆ ಎಗ್ ರೈಸು ರೆಡಿ ಆಯಿತು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ಮತ್ತು ಇನ್ನೊಂದು ಥರ ಎಗ್ ರೈಸ್ ಮಾಡೋದನ್ನು ಐತಿ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ ಇನ್ನೊಂದು ಸರಿ ಮಾಡಿದಾಗ. ಇವತ್ತು ನಾನು ಈ ರೀತಿ ಎಗ್ ರೈಸ್ನ ಮಾಡಿದ್ನಿ. ಇದು ಟೇಸ್ಟ್ ಅಂತೂ ಭಾಳ ಚಲೋ ಇರ್ತೈತಿ. ನೀವು ಒಂದು ಸರಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನೋಡಿರಿ ನೋಡಾಕನ ಎಷ್ಟು ಚಂದ ಕಾಣಕತ್ತೈತಿ ಎಗ್ ರೈಸ್ ಅಂತೇಳಿ. ಆರು ಗಂಟೆಗೆ ಕರೆಕ್ಟಾಗಿ ಎಲ್ಲ ಕೆಲಸನ ಮುಗಿಸಿ ನಾನಂತೂ ಇವಾಗ ಬಿಗ್ ಬಾಸ್ ನೋಡಾಕ ಕುಂತಿದ್ದು ನೋಡ್ರಿ. ಧನ್ರಾಜ್ ಆಚಾರ್ ಬಂದಿದ್ದು ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಯಾಕಂದ್ರೆ ನನಗೆ ಫೇವ್ರೇಟ್ ಯೂಟ್ಯೂಬರ್ ಇವರು. ನಾನು ಇವ್ರ ವ್ಲಾಗ್ಸ್ ಎಲ್ಲ ಮಿಸ್ ಮಾಡ್ದೆ ನೋಡ್ತೀನಿ. ಇವ್ರು ಬಂದಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡ್ರಿ. ಮತ್ತು ನಿಮಗೆಲ್ಲರಿಗೂ ಯಾವ ಕಂಟೆಸ್ಟೆಂಟ್ ಇಷ್ಟ ಆದರೂ ಮತ್ತು ನೀವು ಎಲ್ಲ ಬಿಗ್ ಬಾಸ್ ನೋಡ್ತಿರೋ ಇಲ್ಲೋ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನಂತೂ ಮಿಸ್ ಮಾಡೋಂಗೇನೇ ಇಲ್ಲ ಬಿಗ್ ಬಾಸ್ ನೋಡೋದು. ರಾತ್ರಿ ನೋಡೋದು ಮಿಸ್ ಆದರೂ ಮಾರನೇ ದಿವಸ ಟೆಲಿಕಾಸ್ಟ್ ಆಗುವಾಗ ನಾನು ನೋಡಿರ್ತೇನೆ. ಇವಾಗ ನೋಡಿರಿ ಒಂಬತ್ತುವರೆಗೆ ನಾನು ನಮ್ಮ ಮನೆಯವರು ಸಾನ್ವಿ ಊಟ ಮಾಡಕತ್ತೀವಿ. ಸ್ವಲ್ಪ ಮೊಟ್ಟೆ ನಾನು ಬೇಯಿಸಿದ್ನೆಲ್ಲ ಅವನು ಎಲ್ಲ ಕಟ್ ಮಾಡಿ ಇವಾಗ ಸ್ವಲ್ಪ ಉಪ್ಪು ಖಾರ ಹಾಕಿದ್ನಿ. ಇನ್ನು ಊಟ ಮಾಡ್ತೀವಿ ನೋಡ್ರಿ. ಊಟ ಎಲ್ಲ ಮಾಡಿ ಇವಾಗ ನಾವು ಬಿಗ್ ಬಾಸ್ನ ನೋಡಾಕತ್ತೀವಿ ನೋಡ್ರಿ. ಇನ್ನು ಹನ್ನೊಂದು ಗಂಟೆವರೆಗೂ ಬಿಗ್ ಬಾಸ್ ನೋಡ್ತೀವಿ. ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವ್ಲಾಗ್ನ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care, good night, bye.